ಗುಲ್ಬರ್ಗಾ ಜಿಲ್ಲೆಯ ಎಲ್ಲ ಬೌದ್ಧ ಧರ್ಮೀಯರಲ್ಲಿ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಲ್ಲಿ ಈ ಮೂಲಕ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಏಪ್ರಿಲ್ 1, 2025ರಂದು ಗುಲ್ಬರ್ಗ ನಗರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಬೃಹತ್ ಪ್ರತಿಭಟನಾ ಮೆರವಣಿಗೆ ಬಿಹಾರದಲ್ಲಿರುವ ಮಹಾಬೋಧಿ ಮಹಾ ವಿಹಾರ ಮುಕ್ತಿ ಆಂದೋಲನ ಕಾರ್ಯಕ್ರಮ ಏನು 12ನೇ ಫೆಬ್ರವರಿ 2025ರಿಂದ ದೇಶದ ಎಲ್ಲ ಬೌದ್ಧ ಬಿಕ್ಕುಗಳು ಬ್ರಾಹ್ಮಣ ಮುಕ್ತ ಮಹಾಬೋಧಿ ಮಹಾವಿಹಾರ ಆಂದೋಲನವನ್ನು ಹಮ್ಮಿಕೊಂಡಿದ್ದಾರೆ. ಈ ವಿಹಾರದಲ್ಲಿ 1949ರ BT ಕಾಯ್ದೆಯನ್ನು ರದ್ದುಪಡಿಸಬೇಕೆಂದು ಆಗ್ರಹಿಸಿ ಮತ್ತು ಬೌದ್ಧರ ಪವಿತ್ರ ಸ್ಥಳವಾದಂಥ ಬುದ್ಧಗಯಾದ ಮಹಾಬೋಧಿ ಮಹಾವಿಹಾರವನ್ನ ಬೌದ್ಧರಿಗೆ ನೀಡಬೇಕೆಂದು ಆಗ್ರಹಿಸಿ ಈ ಧರಣಿ ಸತ್ಯಾಗ್ರಹವನ್ನ ಹಮ್ಮಿಕೊಳ್ಳಲಾಗಿದೆ. ಆದರೆ ಅಲ್ಲಿಯ ಜನ, ಅಲ್ಲಿಯ ಆಡಳಿತ ಈ ಬೌದ್ಧ ಬಿಕ್ಕುಗಳ ಹೋರಾಟವನ್ನ ಹತ್ತಿಕ್ಕುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಬಿಕ್ಕುಗಳ ಹೋರಾಟಕ್ಕೆ ಬೆಂಬಲವಾಗಿ ದೇಶದ ಎಲ್ಲ ರಾಜ್ಯಗಳಲ್ಲಿ ಧರಣಿ ಸತ್ಯಾಗ್ರಹ ಮಾಡುವ ಮೂಲಕ, ಪ್ರತಿಭಟನಾ ಮೆರವಣಿಗೆಗಳನ್ನ ಮಾಡುವ ಮೂಲಕ ಮಾನ್ಯ ರಾಷ್ಟ್ರಪತಿಗಳಿಗೆ ಮತ್ತು ದೇಶದ ಪ್ರಧಾನಮಂತ್ರಿಗಳಿಗೆ ಮನವಿ ಮಾಡುವ ಮೂಲಕ ಬೌದ್ಧರಿಗೆ ಸೇರಿದಂತ ಬೌದ್ಧ ಮಹಾವಿಹಾರವನ್ನ ಬೌದ್ಧರಿಗೆ ನೀಡಬೇಕು ಎಂದು ಆಗ್ರಹಿಸುತ್ತಿದ್ದಾರೆ. ಕಾರಣ ಏನು ಅಂತಂದ್ರೆ, ಇವತ್ತು ಮುಸಲ್ಮಾನರ ಮಸೀದಿ ಇರ್ತದೆ, ಅದು ಕೇವಲ ಮುಸಲ್ಮಾನರ ಆಡಳಿತಕ್ಕೆ ಒಳಪಡುತ್ತದೆ. ಹಿಂದೂಗಳ ದೇವಾಲಯಗಳಿರ್ತವೆ, ಅದು ಹಿಂದೂಗಳು ಮಾತ್ರ ಅಲ್ಲಿ ಆಡಳಿತದ ಸದಸ್ಯರು, ಆಡಳಿತ ಮಂಡಳಿಯ ಸದಸ್ಯರಾಗಿರ್ತಾರೆ. ಇವತ್ತು ಕ್ರಿಶ್ಚಿಯನ್ರ ದೇವಾಲಯಗಳಿರ್ತವೆ, ಅವು ಕೇವಲ ಕ್ರಿಶ್ಚಿಯನ್ರ ಆಡಳಿತಕ್ಕೆ ಒಳಪಟ್ಟಿರ್ತದೆ. ಆದರೆ ಬೌದ್ಧರ ದೇವಾಲಯ ಮಹಾಬೋಧಿ ಮಹಾವಿಹಾರ, ಇದು ಬ್ರಾಹ್ಮಣರು ಬಂದು ಅಲ್ಲಿ ಉದ್ದೇಶಪೂರ್ವಕವಾಗಿ ತಮ್ಮ ಅನೈತಿಕ ಚಟುವಟಿಕೆಗಳನ್ನ ಮಾಡ್ತಾ ಇದ್ದಾರೆ. ಪಿಂಡದಾನ ಮಾಡುವುದು, ಪೂಜಾಪಾಠ ಮಾಡುವುದು, ಲಿಂಗ ಸ್ಥಾಪನೆ ಮಾಡುವುದು, ಗಣಪತಿ ವಿಗ್ರಹ ಇಡುವುದು, ಇದು ಬೌದ್ಧ ಧರ್ಮದ ವಿರುದ್ಧವಾಗಿರ್ತಕ್ಕಂಥ ಚಟುವಟಿಕೆಗಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1956ರಲ್ಲಿ ಈ ಒಂದು ಕುರಿತು ಅನೇಕ ವಿಚಾರಗಳನ್ನ ಹೇಳಿರ್ತಕ್ಕಂಥದ್ದು ಅಂಬೇಡ್ಕರ್ ವಾದಿಗಳಾಗಿರ್ತಕ್ಕಂಥ ನಮ್ಮೆಲ್ಲರಿಗೆ ಗೊತ್ತಿರುವ ವಿಷಯವೇ ಆಗಿದೆ. ಅವರು ನಾನು ರಾಮ, ಕೃಷ್ಣ, ಗೌರಿ, ಗಣಪತಿ ಇವುಗಳನ್ನ ದೇವರೆಂದು ತಿಳಿಯುವುದಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತು ಭಗವಾನ್ ಬುದ್ಧ ವಿಷ್ಣುವಿನ ಒಂಬತ್ತನೇ ಅವತಾರ ಎನ್ನುವುದು ಇದು ಮೂರ್ಖತನದ ಪ್ರಚಾರ ಎನ್ನುವುದು ನಾನು ಎಂದು ತಿಳಿಯುತ್ತೇನೆ ಅಂತೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂದು ಹೇಳಿದ್ದಾರೆ. ಈ ಒಂದು ಹೇಳಿರ್ತಕ್ಕಂಥ ವಿಚಾರಕ್ಕೆ ವಿರುದ್ಧವಾಗಿ ಅಲ್ಲಿರ್ತಕ್ಕಂಥ ಜನ ಆ 1949ರ ಕಾಯ್ದೆ ಅನುಗುಣವಾಗಿ ಅವರೇನಪ್ಪಾ ಅಂತಂದ್ರೆ ಅಲ್ಲಿ ಅತಿಕ್ರಮಣವನ್ನ ಮಾಡ್ತಾ ಇದ್ದಾರೆ. 1949ರ BT act ಕಾಯ್ದೆ ಏನ್ ಹೇಳುತ್ತದೆ ಅಂತಂದ್ರೆ, ನಾಲ್ಕು ಜನ ಬೌದ್ಧ ಬಿಕ್ಕುಗಳು, ನಾಲ್ಕು ಜನ ಬ್ರಾಹ್ಮಣರು ಮತ್ತು ಅದಕ್ಕೆ ಅಲ್ಲಿಯ ಜಿಲ್ಲಾಧಿಕಾರಿ ಚೇರ್ಮನ್ ಆಗಿರ್ಬೇಕು ಅಂತ ಹೇಳಿ ಆ ಆಡಳಿತ ಮಂಡಳಿಯನ್ನ ರಚನೆ ಮಾಡಿದ್ದಾರೆ. ಈಗ ನಮ್ಮ ಎಲ್ಲರ ತಕರಾರು ಏನು ಅಂತಂದ್ರೆ, ಆ BT act ಕಾಯ್ದೆಯನ್ನ ರದ್ದುಪಡಿಸಬೇಕು. ಯಾಕಂತಂದ್ರೆ ಅಲ್ಲಿರ್ತಕ್ಕಂಥ ಅನೇಕ ಜನ ಬಿಕ್ಕುಗಳು ಅವರು ಕೂಡ ಬ್ರಾಹ್ಮಣರು, ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿ ಬಿಕ್ಕುಗಳಾಗಿದ್ದಾರೆ. ಕಾರಣ ಏನು ಅಂತಂದ್ರೆ, ಅಲ್ಲಿ ಕೋಟಿಗಟ್ಟಲೆ ಹಣ ಏನಪ್ಪಾ ಅಂತಂದ್ರೆ ವಿದೇಶದಿಂದ ಹರಿದು ಬರ್ತದೆ. ಆ ಹಣವನ್ನ ತೆಗೆದುಕೊಳ್ಳುವ ಸಲುವಾಗಿ ಅನೇಕ ಜನ ಬಿಕ್ಕುಗಳಾಗಿದ್ದಾರೆ. ಮತ್ತು ನಾಲ್ಕು ಜನ ಬ್ರಾಹ್ಮಣರು, ಆ ಬ್ರಾಹ್ಮಣರು ಬ್ರಾಹ್ಮಣರೇ, ಬಿಕ್ಕುಗಳು ಬ್ರಾಹ್ಮಣರೇ, ಅಲ್ಲಿ DCನೂ ಕೂಡ ಬ್ರಾಹ್ಮಣನೇ. ಈ ರೀತಿ ಇಡೀ ಆ ಆಡಳಿತ ಮಂಡಳಿನೇ ಏನಪ್ಪಾ ಅಂತಂದ್ರೆ ಪೂರ್ತಿ ಬ್ರಾಹ್ಮಣರ ವಶವಾಗಿದೆ. ಅದಕ್ಕಾಗಿ ಅದು ಬೌದ್ಧರ ಪವಿತ್ರ ಸ್ಥಳ ಆಗಿರುವುದರಿಂದ ವಿದೇಶದ ಎಲ್ಲಾ ದೇಶಗಳಿಂದ ಜನ ಬಂದು ಆ ಪವಿತ್ರ ಸ್ಥಳದಲ್ಲಿ ಬಂದು ಅವರು ಆರಾಧನೆ ಮಾಡ್ತಾರೆ, ಧ್ಯಾನ ಮಾಡ್ತಾರೆ, ಪೂಜೆ ಪಾಠ ಮಾಡ್ತಾರೆ. ಇದೆಲ್ಲವನ್ನ ಏನಪ್ಪಾ ಅಂತಂದ್ರೆ ಅದು ಬೌದ್ಧರಿಗೆ ಸೇರ್ತಕ್ಕಂಥ ಸ್ಥಳ ಆಗಿರುವುದರಿಂದ ಆ ಸ್ಥಳ ಬ್ರಾಹ್ಮಣರಿಂದ ಮುಕ್ತಿ ಆಗಬೇಕು ಅಂತಕ್ಕಂಥ ಹೋರಾಟ ಇವತ್ತು ಇಡೀ ದೇಶದಲ್ಲಿ ನಡೆದಿದೆ. ಆ ಒಂದು ಕಾರಣಕ್ಕಾಗಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಏಪ್ರಿಲ್ 1ನೇ ತಾರೀಕು 2025ರಂದು ಈ ಒಂದು ದೊಡ್ಡ ಹೋರಾಟವನ್ನ ನಾವೆಲ್ಲರೂ ಬೌದ್ಧ ಅನುಯಾಯಿಗಳು, ಅಂಬೇಡ್ಕರ್ ಅನುಯಾಯಿಗಳು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ಬೆಳಗ್ಗೆ, ಮಧ್ಯಾಹ್ನ 12:30 ಗಂಟೆಗೆ ಪ್ರಾರಂಭವಾಗುವ ಆ ಕಾರ್ಯಕ್ರಮ ಜಗತ್ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಬೃಹತ್ ಮೆರವಣಿಗೆಯನ್ನ ನಾವು ನಡೆಸಿ, ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ರಾಷ್ಟ್ರಪತಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿ ಬ್ರಾಹ್ಮಣ ಮುಕ್ತ ಮಹಾಬೋಧಿ ಮಹಾವಿಹಾರವನ್ನ ಮಾಡಬೇಕು ಅಂತೇಳಿ ನಾವು ಆಗ್ರಹವನ್ನ ಪಡಿಸ್ತಾ ಇದ್ದೇವೆ. ಎಲ್ಲ ಜನ ಆ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕಂತ ಹೇಳಿ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಹನುಮಂತ.